ಯವ್ವ, ಒಂದೆರಡು ದಿನ ನನ್ನ ಮಗಳ ಮನೆಗಂತ ಹೋದೆ. ಏನ್ ಕಾಡ್ತತೆ ಇವ ವ್ರತ ಹಾಳಾಗಿದ್ದತ್ತ. ಚಂತಿಗೆ ನನ್ನ ಮಗಳ ಜೋಡಿ ಇದ್ದಾಗ ಕೊಡ್ಲಿಲ್ಲ ಈ ಬ್ರೇಶ್ ಮುದುಕಿ. ಮೂರ್ ಹೊತ್ತು ನಮ್ಮನ ಕಾಯ್ತಿತ್ತು, ಏನು ಮಾತಾಡ್ತಾರ ಏನಿಲ್ಲ ಅಂತ ಹೇಳಿ. ನಿದ್ದೆ ಬರಾಕತ್ತು, ಹೊಟ್ಟೆ ತುಂಬ ಊಟ ಅಂತ ಆತು. ಆದ್ರೆ ಏನ ಅನ್ರಿ ನೀವು, ನನ್ನ ಸೊಸಿ ಅಡಿಗೆ ಒಂದು ಭಾಳ ಚಲೋ ಮಾಡ್ತಾ.
ಏ ಗೌರಿ, ಅಡಿಕೆಯಲ್ಲಿ ಚೀಲಿಲ್ಲ ಇತ್ತಲ್ಲ, ಎಲ್ಲಿಟ್ಟಿ?
ಅಯ್ಯ ಅಯ್ಯ, ನಿಮ್ಮ ನಿಮ್ಮ ಅಲ್ರಿ, ನಿಮ್ಮ ಅಡಿಕೆ ಚೀಲ ನೀವು ಹುಡ್ಕೊಳಕ್ ಆಗೋದಿಲ್ಲ? ನಾನು ಹೊತ್ಕೊಂಡು ಅಡ್ಡಾಡಕತ್ತನ್ನ ಅಲ್ಲೇ ಎಲ್ಲೇ ಇರ್ತಾನೆ ನೋಡ್ರಿ. ಏನ್ ನಿಮ್ಮವ್ ತೊಗೊಂಡು ಹೋಗೋಣ ಕೇಳ್ರಿ ಮತ್ತೆ. ಈಕಿ ನೋಡಿಕಿನ ಬಿಡಾಡಿನ, ನನ್ನ ಮಗ ಅಡಿಕೆ ಚೀಲ ಎಲ್ಲಿಟ್ಟಿ ಅಂತ ಕೇಳಿ ನಿಮ್ಮವ್ ತೊಗೊಂಡು ಹೋಗೋಣ ಅಂತ. ಅಲ್ಲ, ನನ್ನ ಹಲ್ಲಿಗೆ ಅಡಿಕೆರ ಬರ್ತಾವ, ಪುಡಿ ಹಾಕೋತಾನ ನಾನು. ನಿಮ್ಮವ್ವನ ಕೇಳ್ರಿ ಎಲ್ಲಿಟ್ಟಾಳ.
ತಡಿ. ಯವ್ವಾ ಯವ್ವ, ಏನ್ ಮಾಡತ್ತಿ ಬೇ?
ಅಯ್ಯ ಬರಪ್ಪ, ಯಾಕ ಏನ್ ಬೇಕ?
ಏ ಏನಿಲ್ವೇ. ಅಲ್ಲ, ಅಡಿಕೆ ಚೀಲ ಏನ್ರ ನೋಡಿ ನಲ್ಲಿದೆ ಕಟ್ಟಿ ಮ್ಯಾಗ ಇಟ್ಟಿದ್ನಲ್ಲ.
ಅಯ್ಯೋ, ನಾ ಏನ್ ಅಡಿಕೆ ಹಾಕೋತಾನೆ ನೇಪ, ಪುಡಿ ತರ್ಸ ಹಾಕೋದಿಲ್ಲ ನಾನು. ನನಗೆ ಹಲ್ಲಿಗೆ ಅಡಿಕೆ ಬರ್ತಾವ ಅವು.
ಹೌದನ? ಏನಲ್ಲ ಕೆಳಗೆ ಬಿದ್ದತಿ ಏನೈತೆ ನೋಡ್ತೀನಿ ತಡಿ ಹಂಗಾರ. ಅಲ್ಲ, ಊಟ ಮಾಡಿದೇನಿಲ್ಲ?
ಹ್ಞೂನ್ಪ, ನೀ ಬರೋಕಿನ ಮುಂಚೆನ ಒಂದೆರಡು ಸುಡು ಸುಡು ಮೆತ್ತನ ರೊಟ್ಟಿ ಮಾಡ್ಕೊಡ್ಲಿ ಅಂತ ಹೇಳಿದ್ನಿ, ರೊಟ್ಟಿ ಮಾಡಿಕೊಟ್ಟಿದ್ಲ, ಉಂಡೆ.
ಹೌದನ? ಚಲೋ ಆತ, ಮಕ್ಕೋ ಹಂಗಾರ, ತಂಡಿ ಭಾಳ ಐತಿ, ತುಂಬ ತುಂಬ ಮಕ್ಕೋ.
ಹ್ಞೂ, ಹೋಗೈತೆ ಅಂತ ಮಾಡಿದ್ದೆ ತಂಡಿ, ಮತ್ತೆ ಹೊಳಿ ಬಂತ ನೋಡ್ಪ. ಅಲ್ಲಿ ನಿಮ್ಮ ತಂಗಿ ಊರಾಗ ಭಾಳ ಐತೆ ತಂಡಿ, ಅವರು ಎಲ್ಲ ಆರಾಮ ಅದಾರ ಕೇಳಿದ್ರೆ ನಿನ್ನು.
ಹೌದಂತನ್ವೇ? ಚಲೋ ಆತು ಬಿಡು. ಅಮ್ಮ ಮಾವ ಆರಾಮದನ್ಲ?
ಹ್ಞೂನ್ಪ, ಅವ್ರದ್ದೇನಪ್ಪ ಆರಾಮ್ ಅದಾರ, ಎಲ್ಲ ಚಲೋ ಐತಿ.
ನಾನು ಅಟ್ ಅಡ್ಕಿಲಿ ಹಾಕೊಂಡು ಅಟ್ ಹೊಲ ಕಡೆ ಹೋದ್ರಾತು ಅಂತ ಹೊಂಟಿದ್ನಿ, ಈಗ ಅಡ್ಕಿಲಿ ಚೀಲ ಸಿಗವಲ್ದು ನೋಡು. ಎಲ್ಲಿ ಹೋಗ್ದಾನೆ ಏನೈತೆ ನಾನು.
ಈಗ ಹೊಲಕ್ಕೆ ಹೋಕ್ಕಿಯಾ? ಯಾಕ?
ನೀರು ಹಾಸ್ಬೇಕಲ್ವೇ, ರಾತ್ರಿ ಬರ್ತಾವ 12 ಗಂಟೆ ಕರೆಂಟ್.
ಹೌದನಪ್ಪ, ಒಬ್ರ ಹೋಕ್ಕಿ ನಂಗಾರ?
ಇಲ್ಲ, ನನ್ನ ಗೆಳೆಯ ಬರ್ತಾನ, ಅವ ನಾನು ಕುಡಿಯೋಕೆ. ಅವ್ರ ಹೊಲಕ್ಕೆ ನಾವು ಹಾಸ್ತಾನೆ, ನಮ್ಮ ಹೊಲಕ್ಕೆ ನಾವು ಹಾಸ್ತೆ. ಹೋಗುವಾಗ ಬರುವಾಗ ದುಡಿಯಕ್ಕೆ.
ಹುಷಾರ್ ನೋಡಪ್ಪ, ಕಾಲ ಕೈಯ ನೋಡ್ಕೊಂಡು ಹೋಗ್ರಿ.
ಹ್ಞೂ ಆತು ಹೋಗಿ ಹೋಗಿ ಬರ್ತೀವಿ, ಮಕ್ಕೋ ಹಂಗಾರ ನೀ. ರಾತ್ರಿ ಅದು ನೋಡು, ಮತ್ತು ನಮ್ಮ ಹೋಗೋದು ತಂಡಿ ಗಿಂಡಿ ಹತ್ತಿದ್ದಿತ್ತು. ನಾನು ಒಂದು 2 ತಾಸು ಆಕತಿ ನೀರು ಹಾಸಿ ಬರೋದು. ಇನ್ನು 2 ಗಂಟೆಗೆ ಬರ್ತಾನೆ, ಇನ್ನು 3 ಗಂಟೆಗೆ ಬರ್ತಾನೆ. ಮತ್ತು ಏನಾರ ತಂಡದ ಹತ್ತಿದ್ರೆ ಹೊತ್ಕೊಳಕ್ಕೆ ದಪ್ಪದು ಕೊಡತ್ತೆ, ದಪ್ಪ ಅನ್ನೋದು.
ಅಯ್ಯೋ ಅಯ್ಯೋ, ನಿಮ್ಮವನ ಕೋಣೆ ಹೊಕ್ಕೊಂಡು ತುಂಬ ಹೊತ್ಕೊಂಡು ಮಕ್ಕೊಂಡ್ಲು ಅಂತಂದ್ರೆ ಮುಂಜಾನೆ 8 ಗಂಟೆ ಮಟ ಹೇಳೋದ್ರ ತೋರಿ. ಅಕ್ಕಿ ಬಗ್ಗೆ ಚಿಂತೆ ಬಿಡ್ರಿ ನೀವು. ಅಲ್ಲ, ಆ ಪೆಟ್ಟಿಗೆಗೆ ಏನಿಟ್ಟಾಳ ಅನ್ರಿ? ದೊಡ್ಡ ಬಾಕ್ಸ್ ಐತಿ ಅಲ್ಲಿ, ಅದು ಏನಿಟ್ಟಾಳ ಏನಪ್ಪ? ಮೂರ್ ಹೊತ್ತು ಅಲ್ಲೇ ಮಕ್ಕೋತಾಳ ಒಟ್ಟ.
ಅಯ್ಯ, ಆಕಿ ಕಡೆ ಏನು ಬರ್ಬೇಕು, ಏನು ಇಟ್ಟಾಳ ಅನ್ನಾಕ.
ಏನೈತೆ ಬಿಡು.
ಹೌದು, ಪಲ್ಲವಿ ಮಕ್ಕೊಂಡಾಳ ಅಲ್ಲಕ್ಕ, ಲಗುನ ಮಕ್ಕೊಂಡಾಳ.
ಯಾಕ ಮಕ್ಕೊಂಡಾಡ್ರಿ, ಏನ್ ಸುಸ್ತಾಗಿರ್ತಾವ ಶಾಲ್ಯಾಗ ಅದು ಓಡಾಡಿ, ಅದಕ್ಕೆ ಮಕ್ಕೊಂಡ.
ಸರಿ ಆಯ್ತು ತಗೋಣ, ಚೀಲ ಸಿಕ್ಕತ್ತೆ, ಅಡ್ಕಿಲಿ ಚೀಲ, ಹೋಗ್ಲೇ ನಾನು?
ಅಲ್ಲ, ಬ್ಯಾಟ್ರಿ ತಗೊಂಡ್ ಹೋಗ್ಬೇಕಿಲ್ಲ?
ಹಾಂ ಆಯ್ತು, ಬ್ಯಾಟ್ರಿ ಗಾಡ್ಯಾಗ ಚೀಲ ಆಗೈತ. ಕದಗಟ್ಟೆ ಹಾಕೋ ಮಕ್ಕೋ ನೋಡು, ಒಳಗೆ ಹೋಗಿನ್ ತಂಪು ಹೋಗ್ಬಿಟ್ಟತ್, ಹೊರಗೆ ಕುಂದ್ರ ಬೇಡ ಭಾಳ ತನಕ.
ಇಲ್ಲಿ ತಗೋರಿ, ಹೋಗ್ತೀನಿ ನಾನು. ಏನ್ ಗಂಡ ಹೆಂಡತಿ ಅಪರೂಪಕ್ಕೆ ಕುಂತ್ ಬಿಟ್ರಿ ಬಾಕಲ್ಲಾಗ. ಊಟ ಆತನ್ಲೇ ಗೌರಿ? ಶಾರಕ್ ಮಾತಾಡ್ದಂಗ ಆತು. ಅಯ್ಯೋ ಶಾರಕ, ಬಾರ ಅಯ್ಯವ, ಊಟ ಮಾಡ್ಯಾ ಕುಂತೀಯ ಬಾ.
ಶರಕರ ಹೋದ್ರನ್ರಿ ಅಣ್ಣಾರ?
ಹಾ, ಈಗ ಹೋದ್ರ ಅವರು, ನೀನು ಹೋಗಿ ಅಂತ ಮಾಡ್ಯಾರ ಅವ್ರು, ಅದಕ್ಕೆ ಲಘು ಹೋದ್ರ ನಂಗಾರ.
ಇಲ್ರಿ, ನಾನು ಈಗ ಹೋಗ್ತೀನಿ. ಆಯ್ತು ತಗೋಲಿ, ಬರ್ತೇನೆ ನಾನು.
ಹಾ ಆಯ್ತು ನೋಡ್ರಿ, ಕೈಯಾಗ ಕಾಲ ಹುಷಾರಾಗಿ ನೋಡ್ಕೊಂಡು ಹೋಗ್ರಿ.
ಹಾಂ ಆಯ್ತಾ, ಅಲ್ಲಿ ನಿಂತಿರ್ತಾರೆ ಚಾದ ಅಂಗಡಿ ಅಂತೇಳಿ.
ಅದ ಅಂದ್ರ ಅವರು ಅಲ್ಲಿ ಚಾದ ಅಂಗಡಿ ಕಡೆ ನಿಂತಿರ್ತಿತ್ತು, ಯಾರ ಬರ್ಲಿಲ್ಲ ಅಂದ್ರೆ ಒಂದ್ 5 ನಿಮಿಷ ನಿಂತು ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ಆಯ್ತು ತಗೋರಿ ಅಂತಂದೆ ನಾನು. ಶರಕ ಬಾರ.
ಊಟ ಮಾಡಿದೆನ್ಲೆ? ಹ್ಞೂ ಊಟ ಮಾಡಿದೆ. ಕುಂದ್ರ. ನಿಮ್ಮತ್ತಿ ಮಕ್ಕೊಂತಾರ ಇನ್ನ ಇಲ್ಲ? ಈಗ ಹೋಗ್ಯಾಳ ಇವ, ಈಗ ಹೋಗಿ ಮಕ್ಕೊಂಡಾಳ. ಇನ್ನ ಎಚ್ಚರ ಇರ್ಬೇಕಿನ್ನು. ಮಧ್ಯಂದಾಗ ಬಂದಾಳ ನಿನ್ನೆ ಮಧ್ಯಂದಾಗ. ನೀ ಬರ್ಲಿಕ್ ನೋಡಿ ಅನ್ಕೊಂಡೆ ನಾ, ಯಾಕ ಬಂದೇ ಇಲ್ಲಿ ಗೌರಿ ಅಂತೇಳಿ. ಹೌದು, ಪಲ್ಲವಿ ಮಕ್ಕೊಡತ್ನ ಅದು? ಹ್ಞೂ ಯಾಕ, ಇವತ್ತು ಅದು ಲಘು ಮಕ್ಕೊಂತಿಲ್ಲ ಅಂದ್ರೆ ಅವರಪ್ಪ ಹೊಲಕ್ಕೆ ಹೋದ್ಮ್ಯಾಗ ಮಕ್ಕೋತಿತ್ತ. ಇವತ್ತು ಹೆಂಗ ಮಾಡಿ ಲಘು ಮಕ್ಕೊಳತ್ತ. ಏನೇವ ನೀನು ಉಂಡು ಇವತ್ತನೇ ಬಂದಿದಿ ಅಡ್ಡಾಡ್ಕೊಂತ? ಅಯ್ಯೋ, ನಾನು ಮಧ್ಯದಿಂದ ಬರ್ಬೇಕಂದ್ರೆ ಆಗಲೇ ಇಲ್ಲೇ ಹೊಲಕ್ಕೆ ಹೋಗಿದ್ದೆ. ಹೋಗಿ ಒಂದಿಟ್ಟು ಮೂಲಂಗಿ ತಪ್ಪಲ್ ಪಲ್ಯ ಅದನ್ನ ಇದನ್ನ ಕಿತ್ಕೊಂಬಂದು ನಿಮ್ಗಟ್ ಕೊಡ್ಬೇಕನ್ನಿ ಮತ್ತು ಮರೆತು ನೋಡು. ಇವ ಆಯ್ತು ಬಿಡಿ, ಇವ ತಪ್ಪಲ್ ಪಲ್ಯ ಸಾಕಾಗಿತ್ತು ನನಗೂ ತಿಂದು ತಿಂದು. ಆಡ ನಂಗೆ ಬರೀ ಅದನ್ನ ಮೇಯ್ದಾಗ್ಬಿಟ್ಟತಿ ಚಳಿಗಾಲದಾಗ. ಬ್ಯಾಸಿಗೆಗಿನ ತಪ್ಪಲ್ ಪಲ್ಯದ ರೇಟ್ ನೋಡಿ ಇಲ್ಲೇ ಇವ ಸಿಕ್ಕಾಪಟ್ಟಿ ಆಕತಿ. ಈಗ ಚಳಿಗಾಲದಾಗ ಅಟ್ ಸಸ್ತ ಆಕತಿ, ಮತ್ತು ಹೊಲ್ದಾಗ ನಾವು ಹಾಕಿರ್ತೇವೆ, ಅಟ್ ಚಲೋ ಇರ್ತತಿ ಈಗ ತಿನ್ನೋದು. ಮತ್ತು ಏನು ಮಾಡತ್ತಿದ್ರಿ ಇವ ಸಸ್ತ್ಯಾರ? ಉಂಡಿ ಒಬ್ಬ ಕಸ ಹುಡುಗುದು ಎಲ್ಲ ಎತ್ತಿಡುದು ಮಾಡ್ಯದ್ಲ, ಒಬ್ಬ ಬಾಂಡೆ ತಿಕ್ಕಾಕತ್ಲ, ಒಬ್ಬಾಕಿಗೆ ಕಾಳದು ನೀರಾಗ ಹಾಕ ಅಂತ ಹೇಳಿದೆ ನಾನು. ನಾಳೆ ಮಗಳ ಮನೆಗೆ ಹೊಂಟನಿಲ್ಲ ನಾನು, ಅದಕ್ಕೆ ಹೇಳಾಕಂತ ಬಂದೆ. ಹೌದನ ಶರಕ? ಈಗ ಯಾಕ, ಏನೈತಿ ಫಂಕ್ಷನ್? ಏನಿಲ್ಲ ಇವ, ಆಕಿಗೆ ಬರೀ ನಾನು ನೋಡುವಂಗಾಗೈತಿ ಬಾ ಅಂತ ತಗೊಂತ ಫೋನ್ ಮಾಡಿತ್ವ. ಭಾಳ ದಿನ ಆತ್ ನಾನು ಹೋಗಿ ಇಲ್ಲಿಗೆ. ಮೊನ್ನೆ ಹೋಗ್ತೇನಿ ಅಂದೆ, ನಿಮ್ಮ ಅಣ್ಣ ಕಳಿಸ್ಕೊಡ್ಲಿಲ್ವ. ಆಕಿನೂ ಭಾಳ ದಿನ ಆತ್ ಬಂದೇ ಇಲ್ಲ ಲೈಕ. ಈಗ ವಾರ ಅಂದ್ರೆ ಒಂದು ದಿನ ಬರುದ ತಾನು. ಈಗ ನಮಗ್ ಬಾ ಅಂತಾಳ. ಈಗ ಇಲ್ಲಿದು ಇವು ನೋಡಿದ್ರು ಒಂದ್ ದಂಡಿಗೆ ಹತ್ತಿರ ದಾಳಿಗೆ ಹತ್ತಂಗಿಲ್ಲ, ದಾಳಿಗೆ ಹತ್ತಿರ ದಂಡಿಗೆ ಹತ್ತಂಗಿಲ್ಲ ಅನ್ನೋಂಗೆ ಇವು ಅದಾವ. ಹಿಂಗಾಗಿ ನಾವು ಎಲ್ಲಿ ಹೋಗಿರೂ ಇಲ್ಲ. ನಿನ್ನೆ ನಿಮ್ಮ ಅಣ್ಣನ ಮುಂದೆ ಫೋನ್ ಹಚ್ಚ ಹಾಕತ್ತಿದ್ಲ ಒಂದು ಆತು ಇವತ್ತು ಮುಂಜಾನೆ ನೋಡಿ ನಿನ್ನೆ ಅಂತ ನಾನು. ಹಿಂಗಾಗಿ ಅಟ್ ಹೋಗಿ ಬಂದ್ರಾತಂತೇಳಿ ನಾಳೆ ಹೋಗಿ ಬರ್ತೀವಿ. ಹೌದನ, ಚಲೋ ಆತವ್ರು, ಹೋಗಿ ಬರ್ರಿ. ಆಕಿನೂ ಬಂದೇ ಇಲ್ಲ ಈಗ ಭಾಳ ದಿನ ಆತು. ಬರ್ತಾನೆ ಅಂದ್ರೆ ಒಂದ್ 2 ದಿನ ಕರ್ಕೊಂಬಂದ್ಬಿಡು. ಬರೋದಿಲ್ಲ ಬಿಡಲೇ ಅದು. ಹಿಂಗಾಗಿ ಹೋಗೋದು ನೋಡಿ ನಾವ. ಮೊನ್ನೆ ಹೊಕ್ಕೇನಂದೆ ನಾನೇ, ನಿಮ್ಮನ್ನ ಕಳಿಸ್ಲಿಲ್ಲ. ನಮ್ಮ ಅತ್ತಿ ನೋಡಿ ಇರಕ್ಕೆ ಮಗಳದಾಳ, ಆದ್ರೂ ಎಷ್ಟು ಜಿಗದಾಡ್ತಾ ಅಂದಿ ಹಂಗ ನೋಡ್ಬಾರ್ದಕ್ಕಿ ನಾಟ. ಅಲ್ಲಿ ಹೋಗತ್ತೆ ಹುಡು ಹುಡು ಅವ್ರೇನ್ರ ಮತ್ತೆ ಇಲ್ಲಿ ಓಡ್ ಬರ್ತಿ. ಇಲ್ಲಿ ಬಂದಿಂದೆ ಇಲ್ಲಿ ತನಗ ಇರ್ತಾಳ. ಅಯ್ಯವ ಯವ್ವ, ಗಂಡಂದು ಹೆಂಡತಿ ಮುಂದೆ ಹೇಳೋದು, ಹೆಂಡತಿದು ಗಂಡನ ಮುಂದೆ ಹೇಳೋದು. ಒಟ್ಟು ನಮ್ಮಿಬ್ಬರು ನಡುವೆ ಜಗಳ ಹಚ್ಚಿ ಮೋಜ್ ನೋಡಿ ನಾ ಇಲ್ಲಿ ತಗೊಂಡು ಬೇಯಾಕತ್ನಿ ಅಂದ್ರೆ ಕಿತ್ಕೊಟ್ಟು ಮತ್ತೆ ಅಲ್ಲಿ ಓಡೋದು. ಹಿಂಗೆ ಮಾಡ್ತಾಳೆ, ಬರೇ ಇದ ಹಾಕಿದ. ನೀವು ವಯಸ್ಸಾಗಿದ್ದು ಹಂಗ ಬಿಡ್ಲಿ ಅವು. ಮತ್ತೀಗ ನೋಡು, ಆ ಅಣ್ಣ ಹೊಲಕ್ಕೆ ಹೋದ್ನು, ಈಗ ಒಬ್ಬೇಕ್ ಮನ್ಯಾಗ ಮುದುಕಿ ಅದಾಳ ಇಲ್ಲ, ಅದೆಷ್ಟೋ ಧೈರ್ಯ ಆಕತ್ವ. ಒಬ್ಬಾಕೆ ಇದೇನು ಮಾಡ್ತಿದ್ದಿ ಯವ್ವ? ಈ ಕೆರೆ ನೆಟಗಿರ್ತೈತ್ ಬಿಡೆ ಯವ್ವ. ಬರೀ ತಿರುಗ್ತಾ ತಿರುಗ್ತಾಳ ಹಂಗ ತಿರ್ಗಾಲ್ ತಿಪ್ಪಿ ಹಂಗ ಮನ್ಯಾಗ ಕಾಲ ನಿಂದ್ರದಲ್ಲಿಕಿನು. ಅಯ್ಯೋ, ನಮಗೂ ಬೈದಲ್ಲ ಅಲ್ಲಿ ಗಣಮಕ್ಳು, ಹಂಗ ಅಡ್ಡಾಡ್ತೀರಿ ಅಡ್ಡಾಡ್ತೀರಿ ಅಂತ ಮತ್ತೆ ನಾವು ಅವಕ್ ಬೈದು. ಅಯ್ಯೋ, ವಯಸ್ಸಾದ್ಮ್ಯಾಗ ತನ್ನಗ ಒಂದ್ ಕಡೆ ಇರ್ಬೇಕು. ಈ ಪತಿ ತಿರುಗುದ ಯವ್ವ, ಇಂತಕಿನ ಎಲ್ಲಿ ಹುಡುಕ್ಕೊಂತ ಹೋದ್ರ ಸಿಗ್ತಾಳೇನಿಲ್ಲ. ಹೇಳಿದ ಮಾತು ಕೇಳಬೇಕಲ್ಲ ಮತ್ತೆ, ಏನು ಸೌಕು ಸಮಾಧಾನ ಆಗ್ಬೇಕಲ್ಲ. ಮಗಳ ಮನೆ ಹೊಕ್ಕ ಬಿಡ, ಯಾಕೆ ತಲೆ ಕೆಡ್ಸೋತಿದಿ? ಮತ್ತ ನೋಡ್ಲೆ, ಎಚ್ಚರಿದ್ಗಿದ್ದಾರ ಬಂದ್ ಮತ್ ನನ್ನ ನಿನ್ನ ಕುಡಿ ಜಾಡ್ಸ್ಯಾಳ. ಏ ಹೇಳಕ್ ಬರೋಂಗಿಲ್ಲ, ಇಂಥ ಕದ್ದು ಕೇಳೋ ಭಾಳ ಅದಾವ. ಆಯ್ತು, ಕದ ಹಾಕೊಂಡ್ ಮಕ್ಕೋ. ಹ್ಞೂ ಇವ, ಮಧ್ಯದಾಗ ಮಕ್ಕೋಲಿಲ್ಲ ಇವತ್ತ.
ಅದು ಇನ್ನಷ್ಟು ಮಕ್ಕೊಂಡ್ರೆ ಮಕ್ಕೋತಿದ್ದೆ, ಇವತ್ತಂತೆ ಮಕ್ಕೋಲಿಲ್ಲ ಏನಿಲ್ಲ. ಒಂದೆರಡು ಜಂಪರ್ ಕೈ ಹೊಲಿಗೆ ಹಾಕೊಳ್ಳೋವಿದ್ವು, ಅವಕ್ಕನ್ನ ಹಾಕೊಂತ ಕುಂತೆ. ಒಂದಿಟ್ಟು ಹರಿದಿದ್ವು ಅವು. ಅಲ್ಲ, ಹರಿದಿದ್ದು ಅವಕ್ಕನ್ನ ಯಾಕೆ ಹೊಲ್ಕೊಂತ ಕುಂತೆ? ಒಂದೆರಡು ಚಲೋ ಜಂಪರ್ ತೊಗೊಂಡು ಹೊಲಸ್ಬಿಡ್ಬೇಕಿಲ್ಲ. ಏ ವಾ ಕೊಟ್ಟನ್ ಹೊಲ್ಯಾಕ, ವರ್ಷ ಆದ್ರೂ ಕೊಡವಾಳ ಆಕೆ ಹೆಣ್ಮಗಳ. ಇವಾಗ ಹೊಲಿಯಾರ್ದೊಂದು ಡಿಮಾಂಡ ಬಿಡು. ಏನು ಮಾಡಿದ್ರು ಜಂಪರ್ ಲಗುನ ಕೊಡೋದಿಲ್ಲ. ಹೊಲ್ಯಾಕ ಕೊಟ್ಟಿದ್ವು ಅಲ್ಲಿ ಹುಬ್ಬಳ್ಳಿ ಚಂದ ಹೊಲಿತಾರ, ಆದ್ರೆ ರೊಕ್ಕ ಭಾಳ. ನಾವು ಹೊಸ್ತಾ ಅಂತ ಹಾಕ್ತೇವೆ, ಏನು ಮಾಡಿದ್ರು ಹೊಲದ್ ಕೊಡೋದಿಲ್ಲ ಇವರು. ಆಯ್ತು ಒಲೆ ಬರ್ತೇನೆ ನಾನು, ಉಂಡು ಮಕ್ಕೋರ್ವ. ಮುಂಜಾನೆ ಹೋಗ್ತೀವಿ ಹಿಂಗಾಗಿ ಹೇಳಕ್ಕಂತ ಬಂದೆ ನಾನು. ಮತ್ತೆ ನೋಡಿ ಶಾರಕ್ ಹೇಳಂಗ ಹೋಗಿ ಅಂದಿಂದಿರಿ ಅಂತೆ. ಪಾರಕ್ನು ಎಲ್ಲಿ ಭೇಟಿ ಆಗ್ಲಿಲ್ಲ. ಹೌದಾ? ಆಕಿನೂ ಎಲ್ಲಿ ಬಂದೇ ಇಲ್ಲ ನೋಡು. ಹೇಳ್ತೀನಿ ತಗೋಕಿ ಮುನ್ನ ಎಲ್ಲ. ಸರಿ ತು, ಹೋಗಿ ಬರ್ತಾನೆ ಹಂಗಾರೆ. ಮಂಗ್ಲಾನ ಕೇಳಿನ ಅಂತ ಹೇಳಿಕ. ಹಾಂ, ಹೇಳ್ತಾನೆ ನಾಳೆವ. ಕದ ಹಾಕೊಂಡು ಮಕ್ಕಳು ನೀವು ಕಡೆ ಹೋಗ ಬೇಗ ಬೇಗ ಬರತ್ತಾವ. ಲಗು ಎದ್ದರಲ್ಲ, ಆಕಳಿಗೆ ಭಾಳ ಬರತ್ತಾವ, ಹೊಟ್ಟೆ ಮಕ್ಕೊಂಡ್ರಾತ. ಯವ್ವ, ನಮ್ಮ ಅತ್ತಿಯರೇನು ಮುಂಜಾನೆ ಆಗದ ರೊಟ್ಟಿ ಬಿಡಿಯೋದು ಚಪಾತಿ ಮಾಡೋದ ಬರೆಯೋದು ನನಗೆ ಹಚ್ತಾರ. ನಾನು ಒಟ್ಲಗುನ ಮಕ್ಕೊಂಡ್ರಾತು. ಅಲ್ಲ, ನೀವು ಹೋಗ್ಲಿಲ್ಲ ಏನ್ರಿ ಹೊಲಕ್ಕೆ ಇವತ್ತು?
ಏ, ನಾ ಎಲ್ಲಿ ಹೋಗ್ಲಿ? ಅಪ್ಪನ ಎಲ್ಲ ಪೈಪದು ಹಚ್ಚಿ ಬಂದಿದ್ದೆ ನಿನ್ನೆ, ನಾ ಎಲ್ಲ ಚಲೋ ಮಾಡ್ತಾನೆ ಹೋಗಪ್ಪ ಅಂತಂದ್ರು.
ಹೌದನ್ರಿ? ನಾ ಎಲ್ಲಿ ನೀವು ಹೋಗಿರ ಅಂತ ಮಾಡೇನಿ.
ಇಲ್ಲ, ನಾ ಹೋಗಲಿಲ್ಲ ನಿನ್ನೆ. ನಾ ಹೋಗಿದ್ನೆ, ಇವತ್ತು ನೀವು ಹೋಗು. ದಿನ ಒಂದು ನಿದ್ದಿಗೆ ಎದಕ್ಕೆ ಕಡ್ತಿ ಅಂತ ಬಯಕತ್ನ, ಅದಕ್ಕೆ ನಾನಾ ಬಂದೆ ನೋಡು. ಏನು ಬಂದಿದ್ದು ಬೇಜಾರ ಆತ ನಿನಗೆ?
ಅಯ್ಯ, ನಿಮ್ದೊಳಗೆ ಕತಿ ಆತರ ನಂಗೆ ಬೇಜಾರಾಗತ್ತನ? ನೀವು ಬಂದಿದ್ದು ಖುಷಿನ ಆತು.
ಖುಷಿ ಆತು? ನಿಜಾನ ಸುಳ್ಳ?
ನಿಜಾನ ಹೇಳಾತ, ಖುಷಿ ಆಯಿತು.
ಹೌದು, ಅವ್ವ ಕಾಣಲಿಲ್ಲ.
ಇದ್ರಲ್ಲ ಅಲ್ಲೇ ಊಟ ಮಾಡಿ ಅಡ್ಕೆಲಿ ಹಾಕೊಂತ ಕುಂತಿದ್ರೆ. ಇನ್ನು ಹೊರಗೆ ಅಡ್ಡಾಡಕತ್ರ ಏನು ಮಕ್ಕೊಂಡ್ರ ಮತ್ತೆ?
ಬಾಕ್ಲ ತೆಗ್ದಿದ್ದ ಇತ್ತ, ನಾನು ಹಾಕಿ ಬಂದೆ ಈಗ.
ಆಯ್ತು, ಮಲ್ಕೋರಿ, ಯಾಕೋ ನಿದ್ದೆ ಬರತ್ ನನಗೂ. ಅಲ್ಲ, ಏನು ನಾವು ಬೇಕು ಹಳ್ಳಿಯಿಂದ ಬಂದಾನೆ ಅಂಥೇಳಿ ನಾ ಎಲ್ಲ ಕಡೆ ಅಡ್ಜಸ್ಟ್ ಹಾಕೇನಿ, ಮನ್ಯಾಗ ಮಾಡ್ಕೋತೀನಿ, ಹೊಲ್ದಾಗಿಂದ ಮಾಡ್ಕೊಂಡು ಹೋಕ್ಕೇನಿ. ಹೊಲ್ದಾಗಿಂದ ಮಾಡ್ಕೊಂಡು ಹೊಕ್ಕೇನಿ ಅಂದ್ರೆ ಹೊಲ್ದಾಗ ಏನು ಭಾಳ ಮಾಡೋದಿಲ್ಲ ಬಿಡು, ಆದ್ರೆ ಒಂದು ಇಟ್ಟು ಮಾಡ್ತಾನೆ. ಇವರಿಬ್ರು ಏನದಾರ್ರಿ, ಅವ್ರೇನು ಭೂಮಿ ಮ್ಯಾಗ ಕಾಲು ಇಡ್ಲಾರಂಗ ಮಾತಾಡಕತ್ ಬಿಟ್ರಿ ಇಬ್ರು.
ಅಯ್ಯೋ, ಅವ್ರದ್ದೇನು ಹೊಸ ಅದನ? ಬರೀ ಜಗಳ ಮಾಡೋದು, ಮೂರು ಮೂರು ತಿಂಗಳ ದಿನ ಗಂಡನ ಮನೆ ಬಿಟ್ಟು ಕೊಟ್ಟು ತವ್ರ ಮನೆಗೆ ಹೋಗಿ ಕುಂದ್ರದು. ನೀ ಯಾಕೆ ತಲೆ ಕೆಡ್ಸ್ಕೊತಿದ್ದಿ?
ಅಲ್ಲ, ಏನು ಒಂದು ಸಗಣಿ ಬೆಳೆದಕ್ಕೂ ಜಗಳ ಮಾಡ್ತಾರೆ ಬಿಡ್ರಿ ಅತ್ತಿಯರ ಜೋಡಿ. ಅತ್ತಿಯರಿಗೂ ಅವ್ರು ಕೂಡ ಹೊಂದ್ಕೊಂಡು ಸಾಕಾಗಿ ಹೋಗೈತಿ.
ಏನರ ಮಾಡವಲ್ರ ಕೊಡು. ನೀ ಯಾಕೆ, ನಿನಗೆ ಎಷ್ಟು ಬರುತ್ತೆ ಅಷ್ಟು ಕೆಲಸ ಮಾಡೋದು, ಸುಮ್ಮನೆ ತಣ್ಣಗೆ ಇರೋದು ಮಾಡು. ಮತ್ತು ಅವ್ರು ಕೂಡ ಹುಯ್ಯಿ ಅಂತ ಅನ್ಕೊಂತ ನಿಂದ್ರಬೇಡ ನೀನು.